Brand Bengaluru ಅಂತ ಹೇಳಿ ಮಳೆ ಬಂದು ಬೆಂಗಳೂರೆಲ್ಲ ಮುಳುಗುವ ಬೆಂಗಳೂರಾಗೋಯ್ತು. ಅವತ್ತು ಬಿದ್ದಂಥ ಹಳ್ಳಗಳು ರಸ್ತೆಯಲ್ಲಿ ಇವತ್ತು ಓಡಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ ಬೆನ್ನು, ಇಡೀ ಬೆಂಗಳೂರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಬೆನ್ನೋವು ಶುರು ಆಗ್ಬಿಟ್ಟಿದೆ. ಎಲ್ಲ ಆಸ್ಪತ್ರೆಗಳಲ್ಲಿ ನೀವೆಲ್ಲ ಕಡೆನೂ ಬೆನ್ನೋವು, ಮೂಳೆ ನೋವು, ಕಾಲು ಟ್ವಿಸ್ಟ್ ಆಗಿರೋದು, ಕೈ ಇದ ಇದೆ ಇವತ್ತು ಎಲ್ಲ ಕಡೆನೂ. ನೀವೆಲ್ಲ ಆಸ್ಪತ್ರೆಗಳು, ಎಲ್ಲ ಆರ್ಥೋಪೆಡಿಕ್ ಎಲ್ಲೆಲ್ಲಿ ಇದೆ ಆಸ್ಪತ್ರೆಗಳೆಲ್ಲ ರಶ್ ಆಗ್ತಾಯಿದೆ. ಅಷ್ಟು ಕೌಂಟ್ ಮಾಡೋಕ್ಕಾಗಲ್ಲ. ಈ ಕಾರ್ಪೊರೇಷನ್ನವ್ರ ಕೈಲಿ ಅವರು ಎಷ್ಟು ಅಧಿಕಾರಿಗಳಿಟ್ಟರು ಕೌಂಟ್ ಮಾಡೋಕ್ಕಾಗಲ್ಲ. ಅಷ್ಟು ಲಕ್ಷ ಲಕ್ಷ ಹಳ್ಳಗಳು ಬಿದ್ದಿದೆ. ಅದಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳಿದ್ದಾರೆ, ಇದಕ್ಕೆಲ್ಲ ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೊಡ್ತೀನಿ ಅಂತ. ಅಲ್ಲಿವರೆಗೂ ಜನರು ಬೆನ್ನು ಮೂಳೆ ಎಲ್ಲ ಮುರಿದೋಗ್ತೈತೆ, ಕಾಲು ಮುರಿದೋಗ್ತೈತೆ, ಎಲ್ಲ ಮುರಿದೋದ್ಮೇಲೆ ಇಪ್ಪತ್ತೆಂಟಕ್ಕೆ ಏನಪ್ಪ ಉತ್ತರ ಕೊಡ್ತೀಯ ನೀನು?